ಇದು ವಿಲ್ಟಿದ್ರೆ 100ಕ್ಕೆ 100% ವಿಲ್ಟಿರ್ಲಿ, ಗಿಡ ಹೋಗಲ್ಲ, ಸಾಯಲ್ಲ. 2ರಿಂದ 2,500 ಗಿಡ ಹಿಡಿತದೆ ಒಂದು ಎಕರೆಗೆ. ಕಟ್ ಮಾಡಿದ್ರೆ ಬ್ರಾಂಚಸ್ ಇಲ್ಲೆಲ್ಲ ಬ್ರಾಂಚ್ ಅಲ್ಲಿ ಕಟ್ ಮಾಡಿದ್ರೆ ತಿರ್ಗಾ ವಾಪಸ್ ಚಿಗುರು ಹೊಡಿತದೆ. ಚಿಂತಾಮಣಿ ಕೈವಾರ ಹತ್ರ ಕೊಟ್ಟಿದ್ದೀವಿ, ಟೊಮೆಟೊ ಸ್ವಲ್ಪನೂ ವೈರಸ್ ಇಲ್ಲ, ಲೈಫ್ ಜಾಸ್ತಿ ಇದಕ್ಕೆ. 1.5ರಿಂದ 2 ವರ್ಷ ಇರ್ತದೆ. ಆ ಕಾಡು ಜಾತಿ ಗಿಡ ತೆಗಿತಾ ಇರಬೇಕು. ಮಾಮೂಲಿ ಗಿಡಕ್ಕಿಂತ ಇದು ಡಬಲ್ ಇಳುವರಿ. ನಾಳೆ ಡಿಸ್ಪ್ಯಾಚ್ ಆಗುತ್ತೆ ಇದು ಮಾಗಡಿಗೆ. ಇವಾಗ ಕಾಡು ಗಿಡ ನಾವು ಸಪ್ರೇಟ್ ಬೀಜ ಹಾಕೊಂಡಿರ್ತೀವಿ, ಅದು ಒಂದು 2.5ರಿಂದ 3 ತಿಂಗಳಿಗೆ Grafting ರೆಡಿ ಆಗುತ್ತೆ. ನೆಕ್ಸ್ಟ್ ಮತ್ತೆ ನಮಗೆ ಈಗ ರೈತರು ಕೇಳ್ತಾರೆ, ನನಗೆ 2000 ಗಿಡ ಬೇಕು ಅಂತಾರೆ. ಆ ಥರ ಇದು ಬೀಜ ಹಾಕೊಂತೀವಿ. ಬೀಜ ಹಾಕೊಂಡು ಇದನ್ನ Grafting ಮಾಡ್ಕೊಂತೀವಿ. ಈಗ ರೆಡಿ ಮಾಡ್ಕೊಂಡು Grafting ಮಾಡಿಬಿಟ್ಟು ರೈತರಿಗೆ ಕೊಡ್ತೀವಿ ನಾವು. Grafting ಮಾಡಿರೋ ಗಿಡಗಳು 100ಗೆ 100% ಸಕ್ಸಸ್ ಇರಲ್ಲ. ನಾವು Grafting ಮಾಡಿದ್ರೆ ಮಿನಿಮಮ್ ಕಡಿಮೆ ಅಂದರೆ ಒಂದು 20% ಹೋಗುತ್ತೆ. 20% ಹೋದರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಯಾವುದು ಚೆನ್ನಾಗಿ ಸೆಟ್ ಆಗಿರ್ತದೋ ಅದನ್ನ ಮಾತ್ರ ನಾವು ರೈತರಿಗೆ ಕೊಡೋದು. ಯಾವ ಥರ ಅಂದರೆ ಇಲ್ಲಿ ಬಂದು ನೋಡ್ಬೋದು ನೀವು, ಇದು Grafting ರೆಡಿ ಇದೆ ಮಾಡಿರೋದು. ಇದರಲ್ಲಿ ನೋಡಿ ಸೊಸಿ ಹೋಗೈತೆ, ಇದರಲ್ಲಿ ಈ ಥರ ಹೋಗಿರ್ತದೆ. ಇದು ಹೋಗಿರೋದನ್ನ ತೆಗೆದ್ಬಿಡ್ತೀವಿ ನಾವು. ತೆಗೆದ್ಬಿಟ್ಟು ಈ ಥರ ರೆಡಿ ಇರೋದನ್ನ ಸಪ್ರೇಟ್ ಮಾಡಿ ಇದನ್ನ ಮಾತ್ರ ರೈತರಿಗೆ ಕೊಡೋದು. ಇದು ಏನಕ್ಕೋಸ್ಕರ Grafting ಮಾಡೋದು ಅಂತಂದರೆ, ಇದು ವಿಲ್ಟಿದ್ರೆ 100ಕ್ಕೆ 100% ವಿಲ್ಟಿರಲಿ, ಗಿಡ ಹೋಗಲ್ಲ, ಸಾಯಲ್ಲ. ಯಾವುದೇ ಕಾರಣಕ್ಕೂ ಭೂಮಿಯಿಂದ ಬರ್ತಕ್ಕಂಥ ರೋಗ ಇದಕ್ಕೆ ಬರಲ್ಲ. ಅದೊಂದು ರೈತರಿಗೆ ಫುಲ್ ಅಡ್ವಾಂಟೇಜು. ಏನಂದರೆ ಈಗ ವೈರಸ್ಸಿಂದ ಬರ್ತೈತೆ, ಎಲ್ಲ ಬರ್ತೈತೆ. ಈಗ ಟೊಮೆಟೊ ಕೊಟ್ಟಿದ್ದೀನಿ, ಒಂದು ಸ್ವಲ್ಪ ವೈರಸ್ ಇಲ್ಲ. ಚಿಂತಾಮಣಿ ಕೈವಾರ ಹತ್ರ ಕೊಟ್ಟಿದ್ದೀವಿ, ಟೊಮೆಟೊ ಸ್ವಲ್ಪನೂ ವೈರಸ್ ಇಲ್ಲ. ಇದು ಬದನೆ ಗಿಡ. ಮತ್ತೆ ಇದು ಏನಂದ್ರೆ ಲೈಫ್ ಜಾಸ್ತಿ ಇದಕ್ಕೆ, 1.5ರಿಂದ 2 ವರ್ಷ ಇರ್ತದೆ. ಕಟ್ ಮಾಡ್ಕೊಬೇಕು, ಪ್ರೂನಿಂಗ್ ಮಾಡ್ಕೊಬೇಕು, ಕಟ್ ಮಾಡಬೇಕು. ಮತ್ತೆ ಹುಳ ಗಿಡ ಎಲ್ಲ ಗ್ಯಾರಂಟಿ ಬಂದೇ ಬರ್ತದೆ ಬದನೆ ಗಿಡಕ್ಕೆ. ಹುಳ ಬರ್ದಿರೋದು ಎಂತದ್ದು ಏನಿಲ್ಲ. ಭೂಮಿಯಿಂದ ಬರ್ತಕ್ಕಂಥ ರೋಗ ಯಾವುದೂ ಬರಲ್ಲ, ಕಮ್ಮಿ ಆಗುತ್ತೆ. ಮತ್ತೆ ಇಳುವರಿ ನೀವು ಲೆಕ್ಕ ಮಾಡ್ಬೋದು, 45ರಿಂದ 50 ದಿವಸಕ್ಕೆ ಇಳುವರಿ ಸ್ಟಾರ್ಟ್ ಆದರೆ 2 ವರ್ಷ ಅಂತಂದ್ರೆ ನೀವು ಲೆಕ್ಕ ಮಾಡ್ಬೋದು ಎಷ್ಟು ಇಳುವರಿ. ಇದಕ್ಕೆ ಮಾಮೂಲಿ ಗಿಡಕ್ಕಿಂತ ಇದು ಡಬಲ್ ಇಳುವರಿ. ರೈತರು ಪ್ಲಾಂಟಿಂಗ್ ಮಾಡ್ಬಿಟ್ರಂದ್ರೆ ಏನು 2 ವರ್ಷ ಉಳುಮೆ ಮಾಡಂಗಿಲ್ಲ, ಅದು ಉಳಿತು, ಏನೂ ಇಲ್ಲ. ಬರೀ ಲೇಬರ್ ಕಾಯಿ ಕಿತ್ಕೊಳ್ಳೋದು, ಮಾರ್ಕೆಟ್ಗೆ ಹಾಕೋದು. 6 ತಿಂಗಳು 7 ತಿಂಗಳು ಆದ್ಮೇಲೆ ಪ್ರೂನಿಂಗ್ ಮಾಡ್ಕೊಬೇಕು. ಪ್ರೂನಿಂಗ್ ಮಾಡ್ಕೊಂಡ್ರೆ ತಿರ್ಗಾ ಮತ್ತೆ ಮಾಮೂಲಿ ಗಿಡ ಬರುತ್ತೆ. ಹೈಟ್ ಫುಲ್ಲು ನಾವು ಹೆಂಗ್ ಬೇಕಾದ್ರೆ ಮಾಡ್ಕೊಬೋದು, ಹೈಟ್ ಬೇಕಾದ್ರೆ ಮಾಡ್ಕೊಬೋದು, ಕಡಿಮೆ ಬೇಕಾದ್ರೆ ಕಟ್ ಮಾಡ್ಕೊಂಬೋದು, ಪ್ರೂನಿಂಗ್ ಮಾಡ್ಕೊಬೋದು, ಆ ಥರ ಮಾಡ್ಬೋದು. ಈಗ ನಾನು ಕೊಟ್ಟಿರೋ ರೈತರು ಸುಮಾರು ಲಕ್ಷಗಟ್ಟಲೆ ಸಸಿ ಕೊಟ್ಟಿದ್ದೀನಿ, ಎಲ್ಲ ಖುಷಿಲಿದ್ದಾರೆ ಫಾರ್ಮರು, ಏನು ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಸುಮಾರು ಕೊಟ್ಟಿದ್ದೀನಿ ಇಲ್ಲಿ ಚಿಂತಾಮಣಿ, ಕೋಲಾರ, ಈ ಕಡೆ ಮಾಗಡಿ, ತುಮಕೂರು, ಸಿರಾ, ಹಾವೇರಿ, ಹೊಸರು ಕೊಟ್ಟಿದ್ದೀನಿ. ಭೂಮಿಯಿಂದ ಬರ್ತಕ್ಕಂಥದ್ದು ಯಾವುದೇ ಕಾಯಿಲೆಗಳು ಬರಲ್ಲ. ಭೂಮಿ ಮೇಲಿಂದ ಬರ್ತಕ್ಕಂಥದ್ದು ಅದು ಮಾಮೂಲಿ ಗಿಡಕ್ಕೆ ಮಾಡಲೇಬೇಕು. ಅದಕ್ಕೆ ಈಲ್ಡ್ ಮಾತ್ರ ಹೈಲಿ ಈಲ್ಡ್, ಡಬಲ್ ಈಲ್ಡ್. ಈಗ ರೈತರು ಒಣಗೋಗೈದೆ ಅಂತ ಬಿಟ್ಟಿರೋದನ್ನ ತಿರ್ಗಾ ಇನ್ನೊಂದು ಗಿಡ ಮಾಡವ್ರೆ, ಚಿಗುರು ಬರ್ತದೆ. ಸಾಲಿನಿಂದ ಸಾಲಿಗೆ 6ರಿಂದ 7 ಅಡಿ, ಗಿಡದಿಂದ ಗಿಡಕ್ಕೆ 2.5ರಿಂದ 3 ಅಡಿ ಆ ಅಂತರದಲ್ಲಿ ಕೊಟ್ಕೊಂಡ್ರೆ ಗಿಡ ಚೆನ್ನಾಗಿರ್ತದೆ. ಇದು Grafting ಮಾಡೋದ್ರಿಂದ ರೈತರಿಗೆ ಏನು ಅನುಕೂಲ ಅಂದ್ರೆ, ಭೂಮಿಯಿಂದ ಬರ್ತಕ್ಕಂಥ ಯಾವುದೇ ರೋಗ ಆಗಲಿ ಏನೂ ಬರಲ್ಲ, ಮತ್ತೆ ಗಿಡ ಸಾಯಲ್ಲ. ಇದು 1.5ರಿಂದ 2 ವರ್ಷ ಗಂಟ ಇರ್ತದೆ ಗಿಡ. ಇಳುವರಿ ಡಬಲ್ ಇರ್ತದೆ. ಅಂದರೆ 45ರಿಂದ 50 ದಿವಸ ಸ್ಟಾರ್ಟ್ ಆದರೆ ಲೆಕ್ಕ ಮಾಡ್ಬೋದು ನೀವು 1.5 ವರ್ಷಕ್ಕೆ ಎಷ್ಟು ಕಾಯಿ ಕೀಳ್ಬೋದು ಅಂತ. ಮತ್ತು ರೈತರಿಗೆ ಉಳುಮೆ ಖರ್ಚು ಉಳಿತದೆ.
ಯಾರು ಎಲ್ಲ ಬದ ಮಾಡೋದು ಮತ್ತು ಡ್ರಿಪ್ಪು ಎಲ್ಲ ಉಳಿತದೆ. ಫಸ್ಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟು, 2 ವರ್ಷ ಆದಾಯ. ಇಲ್ಲಿ Grafting ಮಾಡಿದ್ದೀವಿ ಗಿಡ, ಇಲ್ಲಿ ಬುಷ್ ಹೊಡಿತದೆ. ಬುಷ್ ಬಂದಾಗ ಗಿಡ ಜಾಸ್ತಿ ಬಂದಿರ್ತದೆ, ಕಾಯಿ ಬಂದಿರ್ತದೆ, ಹುಳ ಬಿದ್ದುಬಿಟ್ಟಿರ್ತದೆ. ಒಂದು 2 ತಿಂಗಳು ರೈಟ್ ಇರಲ್ಲ, ರೈತರು ಬಿಟ್ಬಿಟ್ಟಿರ್ತಾರೆ. ಆವಾಗ ಏನಾಗ್ತದೆ, ಎಲ್ಲ ಹುಳ ಆಗ್ಬಿಟ್ಟಿರ್ತದೆ. ಆವಾಗ ಏನು ಮಾಡ್ಬೋದು, ತಿರ್ಗಾ ಕಟ್ ಮಾಡಿದ್ರೆ ಬ್ರಾಂಚಸ್ ಇಲ್ಲೆಲ್ಲ ಬ್ರಾಂಚಸ್ ಅಲ್ಲಿ ಕಟ್ ಮಾಡಿದ್ರೆ ತಿರ್ಗಾ ವಾಪಸ್ ಚಿಗುರು ಹೊಡಿತದೆ. ಅದು ಚಿಗುರು ಹೊಡೆದ್ಬಿಟ್ಟು ತಿರ್ಗಾ ಮಾಮೂಲಿ ಗಿಡ ಬರ್ತದೆ. ನಾವು ಎಲ್ಲಿ Grafting ಮಾಡಿರ್ತಾರ ಅದು ಬಿಟ್ಟು ಮೇಲ್ಗಡೆ ಬುಷ್ ಹೊಡೆದಿರ್ತದೆ. ಆ ಬುಷ್ ಕಟ್ ಮಾಡಿದ್ರೆ ಅಲ್ಲಿಂದ ಗಿಡ ಮಾಮೂಲಿ ತಿರ್ಗಾ ಹೊಸ ಗಿಡ ಬರುತ್ತೆ. ಈ ಕಾಡು ಜಾತಿ ಗಿಡದಲ್ಲಿ ಏನಂದ್ರೆ, ನೀವು ಭೂಮಿಗೆ ಹಾಕಿದ್ಮೇಲೆ ಈ ಕಾಡು ಜಾತಿಲಿ ಗಿಡದ ಸೈಡ್ ಬ್ರಾಂಚ್ ಬರ್ತದೆ. ಸೈಡ್ ಬ್ರಾಂಚ್ ಬರ್ತದೆ ಅಂದ್ರೆ ಅದು ನೀವು ಸ್ಟಾರ್ಟಿಂಗ್ 1-1.5-2 ತಿಂಗಳ ಗಂಟ ಬರ್ತದೆ, ಆಮೇಲೆ ಬರಲ್ಲ, ಆಮೇಲೆ ಸ್ಟಾಪ್ ಆಗ್ಬಿಡುತ್ತೆ. ಆಮೇಲೆ ಅದನ್ನು ತೆಗಿತಾ ತೆಗಿತಾ ಇದ್ರೆ ಈ ಗಿಡಕ್ಕೆ ಡೆವಲಪ್ಮೆಂಟ್ ಸಿಗುತ್ತೆ. ಆ ಕಾಡು ಜಾತಿ ಗಿಡ ತೆಗಿತಾ ಇರಬೇಕು, ಸೈಡ್ ಬ್ರಾಂಚಸ್. ಈ ರಬ್ಬರ್ ಏನು ತೊಂದರೆ ಇಲ್ಲ. ಈ ರಬ್ಬರ್ದು ಆ ಗಿಡ ದೊಡ್ಡದಾದ ದೊಡ್ಡದಾರ್ಥ ಅದೇ ಓಪನ್ ಆಗಿ ಹೋಗ್ಬಿಡ್ತದೆ, ಅದೇ ಹೋಗುತ್ತೆ, ಅದೇನು ತೆಗಿಯೋಷ್ಟೇನಿಲ್ಲ. ಇದು ರೆಡಿ ಇರೋ ಗಿಡ, ನಾಳೆ ಡಿಸ್ಪ್ಯಾಚ್ ಆಗುತ್ತೆ ಇದು ಮಾಗಡಿಗೆ. ಲಲಿತ್ ಬದನೆ ಗಿಡ ಇದು ರೆಡಿ ಇದೆ ಗ್ರಾಫ್ಟಿಂಗ್ಗೆ. ಇದನ್ನ ಇವ್ರು ಬಂದ್ಬಿಟ್ಟು ಕಟ್ ಮಾಡ್ಕೊಂಡು ಲೀವ್ಸ್ ಕಟ್ ಮಾಡಿ ಸ್ಲೈಡಿಂಗ್ ಮಾಡಿಬಿಟ್ಟು ಅಲ್ಲಿ ಕೊಡ್ತಾರೆ. ಅಲ್ಲಿ ಕೊಟ್ಟ ನಂತರ ಅವರು ಕಾಡು ಗಿಡಕ್ಕೆ ಟ್ಯೂಬ್ ಹಾಕಿ ಮತ್ತು ಇದನ್ನ ಲಲಿತ್ ಅದನ್ನ Grafting ಮಾಡ್ತಾರೆ. Grafting ಮಾಡಿಬಿಟ್ಟು ಅಲ್ಲಿ ಇಟ್ಬಿಟ್ಟು ನಾವು ರೂಟಿಂಗ್ ಚೇಂಬರ್ಲಿ ಹಾಕ್ತೀವಿ. ರೂಟಿಂಗ್ ಚೇಂಬರ್ ಹಾಕಿ 15 ಡೇಸ್ ಮಡಗ್ತೀವಿ, ಆಮೇಲೆ ರೈತರು ಕೊಡ್ತೀವಿ. ಒಂದು ಇದು ಕೊಡ್ಬಿಡ. ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು, ನಮ್ಮೂರು ಬಂದು ದಾಸನಹಳ್ಳಿ, ಹೆಸರಘಟ್ಟ ಪೋಸ್ಟು, ಬೆಂಗಳೂರು ನಾರ್ತ್. ನಾವು ಇಲ್ಲಿ ನರ್ಸರಿ ಸ್ಟಾರ್ಟ್ ಮಾಡಿ ಸುಮಾರು ಒಂದು 6.5 ವರ್ಷ ಆಯಿತು. ನಮ್ಮ ನರ್ಸರಿಲಿ ಟೊಮಾಟೊ, ಕ್ಯಾಪ್ಸಿಕಮ್ಮು, ಬಜ್ಜಿ ಮೆಣಸಿನ್ಕಾಯಿ, ಬದನೆಕಾಯಿ, Grafting, ಪಪ್ಪಾಯಿ, ನುಗ್ಗೆ, ಇದೆಲ್ಲ ತರಕಾರಿ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಸುಮಾರು ಒಂದು 7ರಿಂದ 8 ಜನ ಕೆಲಸ ಮಾಡ್ತಾರೆ. ಅವರೇ ನನಗೆ ಬಲಗೈ, ಯಾಕಂದ್ರೆ ಅವರಿಂದ ನಾನು ಸುಮಾರು ನನ್ನ ಹತ್ರ ಒಂದು 8ರಿಂದ 9 ವರ್ಷದ ಕೆಲಸ ಮಾಡ್ತಾರೆ.